ನಾಗರಾಳ ಸರ್ಕಾರಿ ಶಾಲೆಯಲ್ಲಿ ಏನು ನಡೀತಾ ಇದೆ? ಸರ್ಕಾರಿ ಶಾಲೆಯನ್ನ ಮುಚ್ಚಿಸಲು ಶತ ಪ್ರಯತ್ನ ಮಾಡಿದ ಎಚ್ ಎಂ ಶಾಲೆಯಲ್ಲಿ ಮಕ್ಕಳ ಹಾಜರಾತಿ, ಮಕ್ಕಳು ಇರುವುದು ಕೋಚಿಂಗ್ ಸೆಂಟರ್ನಲ್ಲಿ. ಹೌದು ವೀಕ್ಷಕರೇ, ನಾವು ಹೇಳ್ತಾ ಇರುವುದು CHIKODI ತಾಲೂಕಿನ ನಾಗರಾಳ ಸರ್ಕಾರಿ ಪ್ರಾಥಮಿಕ ಶಾಲೆಯ ಬಗ್ಗೆ. ಅಲ್ಲಿರುವಂತಹ ಎಚ್ ಎಂ ಅವರು ಐದನೇ ತರಗತಿ ಓದುತ್ತಿದ್ದಂತಹ ವಿದ್ಯಾರ್ಥಿಗಳನ್ನ ಕೋಚಿಂಗ್ ಸೆಂಟರ್ ಹತ್ತ ಸಾಗಿಸ್ತಾರಂತೆ. ಅಂದ್ರೆ ಕೋಚಿಂಗ್ ಸೆಂಟರ್ನಲ್ಲಿ ಹಾಗೂ ಇರುವ ಇವರಿಗೆ ಇರುವಂತಹ ಒಂದು ಕಮಿಟ್ಮೆಂಟ್ ಆದರೂ ಏನು? ಸರ್ಕಾರಿ ಶಾಲೆಯನ್ನ ಉಳಿಸಲು ಶತಪ್ರಯತ್ನ ನಡೆಸುತ್ತಿರುವಂತಹ ಈಗಿನ ಕಾಲದಲ್ಲಿ ಒಬ್ಬ ಸರ್ಕಾರಿ ಶಿಕ್ಷಕನಾಗಿ ಒಂದು ಸರ್ಕಾರಿ ಶಾಲೆಯನ್ನು ಮುಚ್ಚಿಸಲು ಶತಪ್ರಯತ್ನ ಮಾಡುತ್ತಾ ಇರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ನಮಸ್ಕಾರ ವೀಕ್ಷಕರೇ, Times twenty four into seven ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಅಮರ್. ಸೊ ನಾವಿವತ್ತು ಬಂದಿದ್ದೇವೆ ಬ- CHIKODIಯ ಒಂದು ಡಿ ಡಿ ಪಿ ಕಚೇರಿಗೆ. ಸೊ ಏನಪ್ಪ ವಿಷಯ ಅಂದರೆ, ಸತತ ಎರಡು ದಿನಗಳವರೆಗೂ ಸಹ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ನಾಗರಾಳ, CHIKODI ತಾಲೂಕಿನಲ್ಲಿರುವಂತಹ ನಾಗರಾಳ ಸರ್ಕಾರಿ ಶಾಲೆಯಲ್ಲಿ ಇರುವಂತಹ ಎಚ್ ಎಂ ಅವರು ಆ, ಅಲ್ಲಿರುವಂತಹ ವಿದ್ಯಾರ್ಥಿಗಳನ್ನ ಕೋಚಿಂಗ್ ಸೆಂಟರ್ಗೆ ಕಳಿಸ್ತಾರೆ. ಸೊ ಅಂದ್ರೆ ಸರ್ಕಾರಿ ಶಾಲೆಯನ್ನ ಉಳಿಸುವ ಪ್ರಯತ್ನವನ್ನ ಎಲ್ಲ ಕನ್ನಡ ಪರ ಸಂಘಟನೆಯವರು ಮಾಡ್ತಾ ಇದ್ದಾರೆ. ಇಲ್ಲಿ ಒಬ್ಬ ಎಚ್ ಎಂ ಅವರು ಸರ್ಕಾರಿ ಶಾಲೆಯನ್ನ ಮುಚ್ಚಿಸಲು ಒಂದು ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಇದರ ವಿಷಯವಾಗಿ ಮೊನ್ನೆ ದಿನ ಡಿ ಡಿ ಪಿ ಅವರ ಮುಂದೆ ಒಂದು ಇದರ ವಿಷ- ವಿಷಯವನ್ನು ಚರ್ಚಿಸಿದಾಗ ಅವರನ್ನ ಕರೆಯಿಸಿ ಇಲ್ಲಿ ನಾನು ತನಿಖೆ ಮಾಡುತ್ತೇನೆ ಅಂತ ಹೇಳಿದ್ದಾರೆ. ಸೊ ಡಿ ಡಿ ಪಿ ಅವರು ಸ್ವತಃ ಅವರೇ ಕಾಲ್ ಮಾಡಿದ್ರು ಸಹ ಎಚ್ ಎಂ ಅವರು ಇದುವರೆಗೆ ಇಲ್ಲಿ ಬಂದಿಲ್ಲ. ಅಂದ್ರೆ ಕಾರಣ ಎಷ್ಟೇ ತಿಳಿದುಕೊಳ್ಳಿ ವೀಕ್ಷಕರೇ, ಯಾವುದೇ ಮೇಲಾಧಿಕಾರಿಗಳು ಈತನಿಗೆ ಒಂದು ಕಾಲ್ ಕಸ ಅಂತ ತಿಳಿದುಕೊಂಡಿದ್ದಾನೆ ಅಂತ ಅನಿಸುತ್ತದೆ. ಅಲ್ಲಿರುವಂತಹ ಒಬ್ಬ ಎಚ್ ಎಂ ಕೈರು ಒಡೆ ನಸ್ಲಾಪುರದಲ್ಲಿ ಇರುವಂತಹ ಒಂದು ಕೋಚಿಂಗ್ ಸೆಂಟರ್ಗೆ ಇಲ್ಲಿರುವಂತಹ ಎಚ್ ಎಂ ಅವರು ಒಬ್ಬ ಒಂದು ಸಣ್ಣ ಹುಡುಗಿಯನ್ನ ಅಲ್ಲಿ ಕೋಚಿಂಗ್ ಸೆಂಟರ್ಗೆ ಕಳಿಸ್ತಾರೆ. ಅಂದ್ರೆ ಇವರು ಯಾರ ಯಾರ ಜೊತೆ ಒಂದು ಕಮಿಟ್ಮೆಂಟ್ ಆಗಿದ್ದಾರೆ ಎಂಬುದನ್ನ ಸೊ ಸಂಬಂಧಪಟ್ಟಂತಹ ಅಧಿಕಾರಿಗಳು ಆ, ನೋಡಬೇಕಾಗಿದೆ. ಶಿಕ್ಷಣ ಇಲಾಖೆಯವರು ಇನ್ನು ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದಾರಾ ಎಂಬ ಯಕ್ಷ ಪ್ರಶ್ನೆ ಉಂಟಾಗುತ್ತಿದ್ದು, ಸೊ ಸಂಬಂಧಪಟ್ಟಂತಹ ಡಿಡಿಪಿ ಹಾಗೂ ಡಿಡಿಪಿ ಅವರೇ ಸೊ ಈ ಒಂದು ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ಎಚ್ ಎಂ ಮೇಲೆ ಕ- ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಹೇಳುತ್ತೇನೆ. Times twenty four into seven ಬೆಳಗಾವಿ.